ಎದೆಯೆತ್ತರದ ನೀರಿನಲ್ಲಿ ಹೆಗಲ ಮೇಲೆ ಶವ ಹೊತ್ತು ನದಿ ದಾಟಿದ ಗ್ರಾಮಸ್ಥರು. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಮುಕುಂದ ಗ್ರಾಮದಲ್ಲಿ ನಡೆದ ಮನ ಮಿಡಿಯುವಂತಹ ಘಟನೆ. ತುಂಗಭದ್ರಾ ನದಿಯ ನಡುಗಡ್ಡೆಯಲ್ಲಿರುವಂತಹ ಸಾರ್ವಜನಿಕ ಸ್ಮಶಾನ ಗ್ರಾಮದ ವೃದ್ಧೆಯೊಬ್ಬರ ಶವವನ್ನ ಎದೆ ಎತ್ತರದ ನೀರಿನಲ್ಲಿ ಹೊತ್ತೊಯ್ದು ದೃಶ್ಯ ನಡುಕ ಹುಟ್ಟಿಸಿದೆ. ನದಿ ನೀರಿಲ್ಲದ ವೇಳೆ ಸ್ಮಶಾನಕ್ಕೆ ನಡೆದುಕೊಂಡು ಸಾಗುವ ಗ್ರಾಮಸ್ಥರು ಜಲಾಶಯದ ಹೆಚ್ಚುವರಿ ನೀರು ನದಿಗೆ ಹರಿಬಿಟ್ರೆ ಎಂಟದೇ ಬೇಕು ಸ್ಮಶಾನ ತಲುಪಲು. ಕುಟುಂಬದ ಸದಸ್ಯರು ಶವ ಹೊತ್ತು ನದಿಯಲ್ಲಿ ಸಾಗಿದ್ರೆ ಶವ ಸಂಸ್ಕಾರ ನೆರವೇರಿಸಲು ಬಂದಿದ್ದಂತ ಮಹಿಳೆಯರನ್ನ ಹರಿಗೋಲಿನಲ್ಲಿ ಕರೆದೊಯ್ಯುವ ಜನ. ನದಿ ನೀರಿನಲ್ಲಿ ಈಜಾಡಿ ಸ್ಮಶಾನ ತಲುಪುವ ಪುರುಷರು. ನದಿ ನೀರಿನ ಪ್ರಮಾಣ ದಿಢೀರ್ ಹೆಚ್ಚಿದ್ರೆ ಎಲ್ಲರೂ ಮುಳುಗುವ ಅಪಾಯ. ಸ್ಮಶಾನಕ್ಕೆ ಸರ್ಕಾರ ಭೂಮಿ ಕೊಟ್ಟರೂ ಕೂಡ ಹಳೆ ಸಂಪ್ರದಾಯ ಬಿಡದ ಗ್ರಾಮಸ್ಥರು. ಜೀವದ ಹಂಗು ತೊರೆದು ಅಪಾಯ ಲೆಕ್ಕಿಸದೆ ಹರಿಯುವ ನದಿಯಲ್ಲಿ ಶವ ಸಂಸ್ಕಾರ ಮಾಡಿರುವ ಗ್ರಾಮಸ್ಥರು. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ವರದಿ ವೀರನ್ಗೌಡ ಗಾರಲ್ದಿನಿ.